Amrutha Galige.
Hello
Hello,
ಯಾಕೆ ನಂಜುಂಡಯ್ಯ ಅವರೇ, ನಿಮ್ಮ ಧ್ವನಿ ಒಂಥರ ಇದೆ? ನಮ್ಮ ಬಾವನ ಬಗ್ಗೆ ಏನಾದರೂ ಗೊತ್ತಾಯ್ತಾ?
ಹಾಂ ಗೊತ್ತಾಯ್ತಮ್ಮ. ತಪ್ಪಿಸ್ಕೊಂಡು ಹೋದವನು ಮತ್ತೆ ಬಂದಿದ್ದಾನೆ.
ಹೌದಾ? ಬಂದವರು ಮತ್ತೆ ಸುಮ್ಮನೆ ಇದ್ದಾರಾ?
ಅವನು ಎಲ್ಲಿ ಸುಮ್ಮನೆ ಇರ್ತಾನಮ್ಮ? ನೀವು ಹೇಳ್ದಾಗೆ ಅಮೃತ ಹರೀಶನ್ ಮದುವೆ ನಮ್ಮನೆ ದೇವ್ರ ಕೋಣೆ ಎದುರೇ ಏರ್ಪಾಡು ಮಾಡೋಕ್ಕೆ ಶುರು ಮಾಡಿದ್ದೆ. ಅದನ್ನು ಹೇಳಿದ ಅರ್ಚಕರು ಬಂದಿದ್ದಾರೆ, ಬೀಗರು ಬಂದಿದ್ದಾರೆ.
ನಿಮ್ಮ ಬೀಗರು ಒಪ್ಪಿ ಬಂದಿದಾರಲ್ಲ ನಿಮ್ಮ ಪುಣ್ಯಕ್ಕೆ, ಮದುವೆ ಮಾಡಿ ಮುಗಿಸ್ಬಿಡತ್ತಾನೆ.
ಮದುವೆ ಹಾಗೆ ಆಗುತ್ತೆ ಅಂದ್ಕೊಂಡಿದ್ದೆ ನಾನು.
ಆದರೆ
ಆದರೆ ದೇವ್ರ ಮನೆಯಲ್ಲಿ ವಿಗ್ರಹಗಳೇ ಕಾಣ್ತಿಲ್ಲಮ್ಮ. ನಮ್ಮನೆ ದೇವರು ನಂಜುಂಡೇಶ್ವರನ ಮೂರ್ತಿ ಸಮೇತ ಎಲ್ಲ ವಿಗ್ರಹಗಳನ್ನು ಕತ್ಕೊಂಡು ಹೋಗಿದ್ದಾನೆ ನಿಮ್ಮ ಭಾವ.
ಅರುಣ್ ಬಾವ ದೇವ್ರ ವಿಗ್ರಹಗಳನ್ನ ಕದ್ದಿದಾರ? ನನಗೆ ನಂಬೋಕೆ ಆಗ್ತಾ ಇಲ್ವಲ್ಲ.
ನಮ್ಮನೇಲಿ ಬೀಗರಿದ್ದಾರೆ, ಅವ್ರಿಗೆ ಈ ವಿಷಯ ಗೊತ್ತಿಲ್ಲ. ಹರೀಶನ್ಗೇನಾದ್ರೂ ಈ ವಿಷಯ ಗೊತ್ತಾದರೆ ಅರುಣ್ ಹಿಡಿದು ಹೊಡೆದಾಕ್ಬಿಡ್ತಾನೆ. ಏನು ಮಾಡೋದು, ನನಗೆ ಭಾಳ ಧರ್ಮ ಸಂಕಟ ಆಗೋಗಿದೆಯಲ್ಲಮ್ಮ.
ಹೌದಾ? ಮತ್ತೆ ಹೊಡೆದಾಟ ಮಾಡ್ಕೊಳ್ಳೋದು ಬೇಡ. ನಮ್ಮ ಬಾವ ಏನಾದರೂ ಪ್ಲ್ಯಾನ್ ಮಾಡಿ ಪೊಲೀಸ್ನವ್ರನ್ನ ಕರೆಸ್ಬಿಡ್ತಾರೆ. ಆಮೇಲೆ ಹರೀಶ್ಗೆ ತೊಂದರೆ, ಆಮೇಲೆ ಮದುವೆನೂ ಕೂಡ ಆಗಲ್ಲ. ನೀವು ಬೀಗ್ರನ್ನ ಏನಾದರೂ ಮಾಡಿ ಸಮಾಧಾನ ಮಾಡ್ತಾಯಿರಿ. ನಾನು ಅಷ್ಟೊತ್ತಿಗೆ ನಮ್ಮ ಅತ್ತೆ ಹತ್ರ ಮಾತಾಡ್ತೀನಿ. ಅರುಣ್ ಭಾವನ ಹಳ್ಳಿಯಲ್ಲಿ ಹೊಡಿತಾ ಇದ್ದಾರೆ ಅಂತ ಗೊತ್ತಾದರೆ ಅತ್ತೆ ಹೆದರುತ್ತಾರೆ. ನಾನು ಹೇಗೋ ಅತ್ತೆಗೆ ಗೊತ್ತಾಗೋ ಥರ ಮಾಡ್ತೀನಿ. ಅವರೇ ಅರುಣ್ ಭಾವನ ಕೈಯಲ್ಲಿ ವಿಗ್ರಹಗಳನ್ನ ಕೊಡಿಸೋ ಥರ ಆಗುತ್ತೆ.
ಆಯ್ತಮ್ಮ, ನೀವು ಅಷ್ಟು ಮಾಡಿಬಿಟ್ರೆ ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ಅತ್ತೆ, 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 ಅತ್ತೆ,
ಯಾಕೆ ಸಂಗೀತ ಅತ್ತೆ ಅತ್ತೆ ಅಂತ ಈಗ ಕೂಗ್ತಾ ಇದೆಯಾ?
ನಾನು ಕೂಗ್ತಾ ಇಲ್ಲ, ಕರಿತಾ ಇದ್ದೀನಿ.
ಅಯ್ಯೋ, ನೀನು ಕೂಗಿದ್ರು ಕರೆದ್ರು ಬರೋಕ್ಕೆ ನಿಮ್ಮತ್ತೆ ಮನೇಲಿ ಇರ್ಬೇಕಲ್ವೇನೆ?
ಎಲ್ಲಿಗೆ ಹೋಗಿದ್ದಾರೆ?
ಅಯ್ಯೋ, ಯಾರಿಗೆ ಗೊತ್ತು, ಬೆಳಬೆಳಗ್ಗೆನೆ ಕಾರ್ ಎತ್ಕೊಂಡು ಎಲ್ಲೋ ಹೋಗಿದ್ದಾರೆ. ಮನೇಲಿ ಯಾರಿಗೂ ಗೊತ್ತಿಲ್ಲ ಅವ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ.
ಅಜ್ಜಿನೂ ಅಳಿಯಂದ್ರನ್ನ ಕೇಳ್ತಾ ಇದ್ರು, ನಿಮ್ಮಮ್ಮ ಎಲ್ಲಿ ಅಂತ. ಅಳಿಯಂದ್ರು ಅಜ್ಜಿನೇ ವಾಪಸ್ ಕೇಳಿದ್ರು, ನಮ್ಮಮ್ಮ ಎಲ್ಲಿ ಅಂತ.
ಈ ನಮ್ಮ ಅತ್ತೆ ಇವತ್ತೇ ಹೊರಗಡೆ ಹೋಗ್ಬೇಕಿತ್ತಾ? ಎಲ್ಲ ನನ್ನ ಕರ್ಮ.
ಏನಪ್ಪ ಇದು ಮದುವೆ ಮನೆ ಹೀಗಿದೆ, ಅಲಂಕಾರ ಇಲ್ಲ, ಉಪಚಾರ ಇಲ್ಲ. ಅಲ್ಲೊಂದು ಇಲ್ಲೊಂದು ಹೂ ಕಟ್ಟಿದ್ದಾರೆ. ಒಟ್ಟಿನಲ್ಲಿ ಮದುವೆ ಮನೆ ಕಳನೇ ಇಲ್ಲ.
ಇದು ಒಂದು ಜ್ಯೂಸ, ನೀರಿಗೆ ಸಕ್ಕರೆ ಹಾಕೊಟ್ಟಂಗಿದೆ, ರುಚಿನೇ ಇಲ್ಲ. ಈ ಮನೆಯಲ್ಲಿ ನಮಗೆ ಬೀಗ್ರಿಗೆ ಏನು ಬೇಕು ಅಂತ ಕೇಳೋರೇ ಇಲ್ಲ ಇಲ್ಲಿ.
ಏನು ನಂಜುಂಡಪ್ಪ, ಎಲ್ಲ ತಯಾರಾಗಿದೆಯೋ?
ಹಾಂ, ಎಲ್ಲ ಆಗಿದೆ ಅರ್ಚಕ್ರೆ, ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಬರಲೇಬೇಕಲ್ವೇನಪ್ಪ? ಮುಹೂರ್ತ ಪ್ರಾರಂಭ ಆಗೋ ಮೊದಲೇ ಪುರೋಹಿತರು ಮೊದಲು ಬಂದು ಎಲ್ಲ ತಯಾರಿನೂ ಮಾಡ್ಕೋಬೇಕಲ್ವೇ?
ಓಹೋ, ಈ ಮಹಾನುಭಾವ ಪುರೋಹಿತ್ರೆಯೋ ಮದುವೆನ ಮನೆಯಲ್ಲಿ ದೇವ್ರ ಕೋಣೆ ಮುಂದೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಬ್ರಹ್ಮಾಂಡವಾದ ಉಪಾಯ ಹೇಳಿರೋರು.
ಅರ್ಚಕ್ರೆ, ಹಣ್ಣು ಹಾಲು ಏನಾರು? ಹಾಂ, ಬನ್ನಿ.
ಮಾಡಪ್ಪ ನಂಜುಂಡಯ್ಯ, ಈ ಅರ್ಚಕರಿಗೆ ಚೆನ್ನಾಗಿ ಉಪಚಾರ ಮಾಡ್ತಾ ಇದೀಯಾ, ಮಾಡು. ಈ ಬೀಗರಿಗಿಂತ ಅವ್ರಿಗೆ ಹೆಚ್ಚಿನ ಉಪಚಾರ ಮಾಡ್ತಾ ಇದೀಯಾ, ಮಾಡು ಮಾಡು. ಸ್ವಾಮಿ ಪುರೋಹಿತ್ರೆ, ಆಮೇಲೆ ನಿಮ್ಮ ಹೊಟ್ಟೆ ಕತೆ ಹೇಳ್ಕೊಳ್ಳಿವ್ರಂತೆ, ಮೊದಲು ಮದುವೆ ಶಾಸ್ತ್ರ ಮುಗಿಸ್ರಿ. ಈ ಮನೆಯಲ್ಲಿ ಈ ಸೆಕೆನಲ್ಲಿ ಕೂರಕ್ಕಾಗ್ತಾ ಇಲ್ಲ.
ನಂಜುಂಡಪ್ಪ, ಇವರೇನೋ ತಮ್ಮ ಬೀಗರು ತುಂಬ ಅವಸರದಲ್ಲಿ ಇರೋ ಹಾಗಿದ್ದಾರೆ. ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ತಾಳಿನ ಸುಮ್ಮನೆ ಕಟ್ಸೋದಕ್ಕಾಗುತ್ತೆಯೇ? ಅದಕ್ಕೆ ಅಂತ ಒಂದು ಸಮಯ ಅನ್ನೋದು ಇದೆ. ಅದಕ್ಕೆ ಅಲ್ವೇ ನಾವು ಜಾತಕ ನೋಡಿ ಕೂಡು ಕಳೆದು ಭಾಗಾಕಾರ ಗುಣಕಾರ ನೋಡಿ ಮುಹೂರ್ತನ ಫಿಕ್ಸ್ ಮಾಡೋದು.
ಸ್ವಾಮಿ, ನಮಗೆ ಇಲ್ಲಿ ಸೆಕೆ ಆಗ್ತಾ ಇದೆ, ಗುಬ್ಬಚ್ಚಿ ಗೂಡ್ನಂಗಿರೋ ಮನೆಯಲ್ಲಿ ಉಸಿರು ಕಟ್ತಂಗೆ ಆಗ್ತಾ ಇದೆ. ನೀವು ನೋಡಿದ್ರೆ ಗಳಿಗೆ ಮುಹೂರ್ತ ಅಂತ ಕತೆ ಹೇಳ್ತಾ ಇದ್ರಲ್ಲ, ಮೊದಲು ಮದುವೆ ಶಾಸ್ತ್ರ ಮುಗಿಸ್ರಿ.
ನಾನು ನೂರಾರು ಮದುವೆಗಳನ್ನ ಮಾಡಿದ್ದೀನಿ, ಆದರೆ ನನ್ನ ಅನುಭವದಲ್ಲಿ ಮದುವೆನ ಬೇಗ ಬೇಗ ಮುಗಿಸಿ ಅಂತ ಮದುಮಗ ಕೇಳೋದನ್ನು ನೋಡಿದ್ದೀನಿ ಹೊರತು ಹುಡುಗನ ತಂದೆ ಇಷ್ಟು ಅವಸರ ಪಡೋದನ್ನು ಈಗಲೇ ನೋಡ್ತಿರೋದು.
ಏನೋ ನನ್ನನ್ನು ತಮಾಷೆ ಮಾಡ್ತಾ ಇದ್ದೀರಾ ನೀವು?
ನೀವೇನು ಸ್ವಾಮಿ ಇಷ್ಟಕ್ಕೆ ಕೋಪ ಮಾಡ್ಕೊಂಬಿಟ್ರೆ ಹೇಗೆ? ಇದು ಮದುವೆ ಮನೆ ಅಲ್ವಾ, ಹಾಗಾಗಿ ಎಲ್ಲರೂ ಟೆನ್ಷನಲ್ಲಿರ್ತಾರೆ. ಅವ್ರ ಮನಸ್ಸೆಲ್ವೂ ಸ್ವಲ್ಪ ಹಿತ ಆಗಲಿ ಅಂತ ತಮಾಷೆ ಮಾಡಿದೆ ಅಷ್ಟೇ. ಈಗೇನು ಮದುವೆನ ಬೇಗ ಬೇಗ ಮಾಡಿನೇ ಮುಗಿಸ್ತೀನಿ, ಆಗ್ಬೋದಾ? ನೋಡಿ, ದೇವ್ರ ಕೋಣೆ ಮುಂದೆ ಎಲ್ಲ ತಯಾರಿ ಮಾಡ್ಕೊಳ್ಳೋದು, ಪಟಪಟ ಅಂತ ಮಂತ್ರ ಹೇಳಿ ಮಾಂಗಲ್ಯ ಧಾರಣೆನ ಮಾಡಿಸೋದು ಅಷ್ಟೇ. ನೋಡಿ, ಮಾಂಗಲ್ಯ ಧಾರಣೆ ಆಗೋವಾಗ ಒಂದು 5 ಜನ ಮುತ್ತೈದರಿದ್ದರೆ ಸಾಕು, ಮದುವೆ ಆದಂಗೆ ಲೆಕ್ಕ.
ಅಲ್ಲ ರೀ, ಮಂಜಣ್ಣಂಗಿದ್ದದ್ದು ಒಬ್ಬನೇ ಮಗ, ತಾಯಿ ಬೇರೆ ಇರಲಿಲ್ಲ. ಮದುವೆನ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಬೇರೆ ಇಟ್ಕೊಂಡಿದ್ರು ಪಾಪ.
ಆಸೆ ಇದ್ರೆ ಏನು ಬಂತು, ಇಂಥ ಬೀಗರು ಸಿಕ್ಕರೆ ಅಷ್ಟೇ.
ನಂಜುಂಡಯ್ಯ, ನೀನು ನನ್ನ ಸ್ನೇಹಿತ ಅಂತ ಈ ಸಂಬಂಧ ಮಾಡಿ ತಪ್ಪು ಮಾಡಿಬಿಟ್ಟೆ ಅಂತ ಅನಿಸ್ತಾ ಇದೆ ಕಣಯ್ಯ ನನಗೆ. ಮದುವೆನ ಮನೆಯಲ್ಲಿ ಮಾಡ್ತೀನಿ ಅಂದೆ, ಒಪ್ಕೊಂಡೆ. ಆದರೆ ನಮ್ಮ ನೆಂಟರುಗಳನ್ನ ನನ್ನನ್ನು ಹೇಳೋರು ಕೇಳೋರು ಯಾರು ಇಲ್ವಲ್ಲೇ ಇಲ್ಲಿ.
ಈಗಾದರೂ ಈ ಮದುವೆ ನಿಂತೋಗ್ಲಪ್ಪ ದೇವ್ರೆ.
ಅರ್ಚಕ್ರೆ, ತಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಬರ್ತೀರಾ?
ಯಾಕೆ ಸಂಗೀತ, ನಿಮ್ಮ ಅತ್ತೆ ಇಲ್ಲ ಅಂದಿದ ತಕ್ಷಣ ನಿನ್ನ ಮುಖ ಹಿಂಗೆ ಚಿಕ್ಕದಾಗೋಯ್ತು? ಯಾಕೆ ಬೇಕಿತ್ತು ನಿಮ್ಮತ್ತೆ?
ಅಲ್ಲಿ ಹಳ್ಳಿಲಿ ಏನೇನೋ ಆಗ್ತಾ ಇದೆ ಅಮ್ಮ, ನನ್ಗಿಲ್ಲಿ ಟೆನ್ಷನ್ ಆಗ್ತಾ ಇದೆ.
ಇವತ್ತು ಅಮೃತ ಮದುವೆ ಅಲ್ವೇನೆ? ಇಷ್ಟೊತ್ತಿಗಾಗಲೇ ಮದುವೆ ಆಗೋಗಿರುತ್ತೆ ಅಂತ ಅನ್ಕೊಂಡೆ, ಇನ್ನೂ ಮದುವೆ ಆಗಿಲ್ವಂತ ಅಲ್ಲಿ?
ಇನ್ನೂ ಆಗಿಲ್ಲ. ನಂಜುಂಡಯ್ಯನ್ಗೆ ಒಂದು ಪ್ಲಾನ್ ಕೊಟ್ಟಿದ್ದೆ, ಮನೆಯಲ್ಲೇ ಮದುವೆ ಮಾಡಿ ಮುಗಿಸಿ ಅಂತ. ಅದೃಷ್ಟಕ್ಕೆ ಪುರೋಹಿತರು ಕೂಡ ಏನು ತಪ್ಪಿಲ್ಲ ಅಂತ ಹೇಳಿದ್ರಂತೆ.
ಯಾರು ಯಾಕೆ ತಪ್ಪು ಅಂತಾರೆ? ಮನೇಲಿರೋ ದೇವ್ರ ಮುಂದೆ ಮದುವೆ ಮಾಡಿದ್ರೆ ಆಯ್ತಲ್ವಾ?
ಅದೇ ಥರನೇ ಎಲ್ಲ ಏರ್ಪಾಟು ಆಗಿತ್ತು.
ಒಳ್ಳೇದೇ ಆಯ್ತು ಬಿಡು. ಛತ್ರದಲ್ಲಿ ಮದುವೆ ಮಾಡಿದ್ರೆ ಅರುಣ್ ಎಲ್ಲದನ್ನು ಕ್ಯಾನ್ಸಲ್ ಮಾಡ್ತಾನೆ ಅನ್ನೋ ಭಯ. ಮನೇಲೇ ಮಾಡಿದ್ರೆ ಅವನೇನು ಮಾಡೋಕ್ಕಾಗತ್ತೆ? ಏನು ಮನೇನೇ ಕ್ಯಾನ್ಸಲ್ ಮಾಡೋಕ್ಕಾಗತ್ತಾ? ಅಥವಾ ಹಳೆ ಸಿನಿಮಾದಲ್ಲಿ ಬರೋ ಮಂತ್ರವಾದಿಗಳ ಥರ ಮನೇನೇ ಮಾಯ ಮಾಡೋಕ್ಕಾಗತ್ತಾ?
ಹೌದು, ಮನೇನ ಮಾಯ ಮಾಡೋಕ್ಕಾಗಲ್ಲ ನಿಜ, ಆದರೆ ದೇವ್ರುಗಳನ್ನ ಮಾಯ ಮಾಡ್ಬೋದಲ್ವಾ?
ಏನೇ ಹೇಳ್ತಾ ಇದೀಯ ಸಂಗೀತ? ಮನೇಲಿರೋ ದೇವ್ರ ಕೋಣೆಯಲ್ಲಿರೋ ದೇವ್ರ ವಿಗ್ರಹಗಳು ಕಾಣೆ ಆಗೋದಕ್ಕೆ ಹೇಗೆ ಸಾಧ್ಯ?
ಹೌದಮ್ಮ, ದೇವ್ರ ಮೂರ್ತಿಗಳು ಕೂಡ ಮಾಯ ಆಗಿವೆ. ಆ ನಂಜುಂಡಯ್ಯ ಅದನ್ನ ಹೇಳೋದಕ್ಕೆ ಅಂತಾನೆ ಫೋನ್ ಮಾಡಿದ್ದು. ಅವ್ರಿನ್ನ ಅಳೋದೊಂದು ಬಾಕಿ ಇತ್ತಷ್ಟೇ ನೋಡು.
ಅಯ್ಯೋ, ಆಯಪ್ಪ ಅಳೋದಲ್ಲಿರ್ಲಿ, ಈ ಅರುಣ್ ಮಾಡೋ ಕೆಲಸದಿಂದ ಅಮೃತ ಮದುವೆ ನಿಂತೋಗಿ ನಾಳೆ ನಾವು ಅಳೋ ಹಂಗಾಗ್ಬಾರ್ದು ಸಂಗೀತ.
ಅದಕ್ಕೆ ಅತ್ತೆಯಿಂದ ಭಾವನಿಗೆ ಫೋನ್ ಮಾಡಿಸಿ ಕದ್ದಿರೋ ವಿಗ್ರಹಗಳನ್ನ ವಾಪಸ್ ಕೊಡ್ಸೋಣ ಅಂತ ಅನ್ಕೊಂಡೆ. ಆದ್ರೆ ಮನೇಲಿ ಅತ್ತೆನೇ ಇಲ್ವಲ್ಲ.
ನಿಮ್ಮತ್ತೆ ಮನೇಲಿದ್ದಿದ್ರೆ ಅರುಣಂಗೆ ಫೋನ್ ಮಾಡಿ, ಯಾಕಪ್ಪ ಕಂದ ಹಿಂಗೆಲ್ಲ ಮಾಡಿದ್ಯಾ, ನಾವು ದೊಡ್ಡ ಶ್ರೀಮಂತ್ರಪ್ಪ, ಈಗೆಲ್ಲ ದೇವ್ರ ಮೂರ್ತಿಗಳನ್ನ ಕದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಅಂತ ಮುದ್ದಾಗಿ ಹೇಳಿ ದೇವ್ರ ವಿಗ್ರಹಗಳನ್ನ ವಾಪಸ್ ಕೊಡಿಸ್ತಾ ಇದ್ರು ಅಂತ ಅಂದ್ಕೊಂಡಿದ್ಯಾ? ಇಂಥ ಭ್ರಮೆಗೆ ನಾನು ಏನು ಹೇಳಲಿ ಅಂತಲೇ ಗೊತ್ತಾಗ್ತಾ ಇಲ್ಲ ಸಂಗೀತ.
ಮತ್ತೇನಮ್ಮ ಮಾಡೋದು? ಅಮೃತ ಮನೇಲಿ ಹರೀಶ್ ಕಡೆಯವ್ರು ಬಂದು ಕುತ್ಕೊಂಡಿದ್ದಾರೆ, ದೇವ್ರ ಮನೇಲಿ ದೇವ್ರ ವಿಗ್ರಹಗಳಿಲ್ಲ. ಈ ಮದ್ವೆ ಏನಾದ್ರೂ ನಿಂತೋದ್ರೆ ಹೊಳೆಲಿ ಹುಣ್ಸೆಹಣ್ಣು ಕಿವುಡ್ಸಂಗ್ ಆಗುತ್ತೆ ನಮ್ಮ ಪ್ಲಾನ್ ಎಲ್ಲ.
ಒಂದ್ಸಲ ಅಜ್ಜಿ ಹತ್ರ ಮಾತಾಡ್ತೀಯಾ? ಅಜ್ಜಿ ಮಾತನ್ನ ಅರುಣ್ ಯಾವುದೇ ಕಾರಣಕ್ಕೂ ತೆಗ್ದಾಕಲ್ಲ.
ಇಲ್ಲಮ್ಮ, ಅಜ್ಜಿಗೆ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಈ ವಿಷಯ ಗೊತ್ತಾದ್ರೆ ಅಜ್ಜಿ ಇನ್ನೊಂದಷ್ಟು ಸಂತೋಷ ಪಡ್ತಾರಷ್ಟೇ. ಈಗಾದ್ರೂ ಅಮೃತ ಮದ್ವೆ ನಿಂತೋದ್ರೆ ಅಮೃತ ಈ ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂತ ಅನ್ಕೊಳ್ತಾರಷ್ಟೇ. ನಾನೇ ಅರುಣ್ ಭವನ್ಗೆ ಫೋನ್ ಮಾಡ್ತೀನಿ.
ಹಾಗೆ ಮಾಡು. ಆದರೆ ಅರುಣ್ ದೇವ್ರ ವಿಗ್ರಹಗಳನ್ನ ಕದ್ದಿದ್ದಾನೆ ಅಂದರೆ ತುಂಬ ತಮಾಷೆ ಅನ್ನಿಸ್ತಿದೆ ಕಣೆ. ಅರುಣ್ ತಲೆ ಎತ್ಕೊಂಡು ಓಡಾಡೋ ಹುಡುಗ, ಈ ರೀತಿ ದೇವ್ರ ಮನೇಲಿರೋ ವಿಗ್ರಹಗಳನ್ನ ಕದೀತಾನೆ ಅಂದರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ನೀನು ಅರುಣಿಗೆ ಫೋನ್ ಮಾಡಿ ಮಾತಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾತಾಡು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಅರುಣ್ಗೆ ನಿನ್ನ ಮೇಲೆ ಅನುಮಾನ ಬರಬಾರ್ದು.
ಹುಷಾರಾಗೆ ಮಾತಾಡ್ತೀನಮ್ಮ. ಅಲ್ಲಿ ಏನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಾಗಬೇಕು. ಅಲ್ಲಿವರೆಗೂ ನನಗೆ ಸಮಾಧಾನನೇ ಇಲ್ಲ.
ಯಾಕೆ ನಂಜುಂಡಪ್ಪ, ಏನಾಯಿತು? ಯಾಕೆ ಇಷ್ಟೊಂದು ಗಾಬರಿ ಮಾಡ್ಕೊಂಡಿದ್ದೀರಾ? ಗಂಡಿನ ಕಡೆಯವರು ಅಂದ್ರೆ ಹಾಗೇನೆ, ಏನಾದರೂ ಕೊಂಕು ಕೊಸರು ಅಂತ ತೆಗಿತಾನೇ ಇರ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಅಷ್ಟೇ ಕತೆ. ಹೇಗಿದ್ರು ನೀವು ದೇವ್ರ ಮನೇಲೇ ಮದುವೆ ಮಾಡ್ತಾ ಇದ್ದೀರಾ ಅಲ್ವಾ? ಹಾಗಾಗಿ ಏನೂ ಯೋಚನೆ ಮಾಡಕ್ಕೆ ಹೋಗ್ಬೇಡಿ.
ಅದು ಆಗಲ್ಲ ಅರ್ಚಕ್ರೆ.
ಅರ್ಚಕ್ರೆ, ದೇವ್ರ ಮನೇಲಿ ಮೂರ್ತಿಗಳಿಲ್ಲ. ಈಗ ದೇವ್ರ ಮನೆ ಖಾಲಿಯಾಗಿದೆ.
ಏನಮ್ಮ ಹೇಳ್ತಾ ಇದೀಯ ನೀನು? ದೇವ್ರ ಮನೆಯಲ್ಲಿ ದೇವರೇ ಇಲ್ಲ ಅಂದ್ರೆ ಏನರ್ಥ? ಅದು ನಿಮ್ಮದೇ ಮನೆ, ನಿಮಗೆ ಗೊತ್ತಿಲ್ಲದೆ ಹೇಗೆ? ಅಪ್ಪ ಭಗವಂತ, ಏನಪ್ಪ ನಿನ್ನ ಪರೀಕ್ಷೆ?
ಅರ್ಚಕರೇ, ಈ ಮದುವೆ ನಡೀಲಿಲ್ಲ ಅಂದರೆ ಊರಲ್ಲಿ ನಾನು ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ. ಆಮೇಲೆ ನಾನು ಕೆರೆನೋ ಬಾವಿನೋ ನೋಡ್ಕೋಬೇಕಾಗುತ್ತೆ.
ಅಪ್ಪ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ಅಪ್ಪ. ನೀವು ಹೋದ್ರೆ ನಾನು ಬದುಕಿದ್ದೇನು ಮಾಡಲಿ ಅಪ್ಪ? ನಿಮ್ಮಿಂದನೇ ನಾನು ಅದೇನೋ ಕೆರೆಗೋ ಬಾವಿಗೋ ಆರ್ಕೊಂಡು ಬಿಡ್ತೀನಿ.
ಬೇಡ ಮಗಳೇ, ನೀನಿನ್ನೂ ಬಾಳಿ ಬದುಕಬೇಕಾಗಿರೋದು, ಆ ಕೆಲಸ ಮಾಡ್ಕೊಳ್ಬೇಡ ಮಗಳೇ.
ಬಿಡ್ತು ಅನ್ನಿ, ಅಪ್ಪ ಮಗಳು ಇಬ್ಬರು ಏನು ಮಾಡ್ಕೊಳ್ಳೋದು ಬೇಡ. ಮದುವೆ ಮನೇಲಿ ಎಂಥ ಅಪಶಕುನದ ಮಾತಾಡ್ತೀರಿ? ಏನಾದರೂ ಉಪಾಯ ಹುಡ್ಕೋಣ.
ಅರ್ಚಕ್ರೆ, ಹಿಂದೂ ಸಂಸ್ಕೃತಿಲಿ ವಿಗ್ರಹ ಪೂಜೆ ಮಾಡೋ ಮೊದಲು ಗಾಳಿ, ನೀರು, ಸೂರ್ಯ, ಚಂದ್ರ ಆರಾಧನೆ ಮಾಡ್ತಾಯಿದ್ರು. ಈಗಲೂ ಎಷ್ಟೋ ಮದುವೆಗಳು ಅಗ್ನಿಸಾಕ್ಷಿಯಾಗೇ ನೆರವೇರುತ್ತೆ. ಆದರೆ ಈಗಿನ ಮದುವೆ ಅನ್ನೋದು ಆಡಂಬರದ ಆಚರಣೆ ಆಗಿ ಅಗ್ನಿ ಆರಾಧನೆಗಿಂತ ಬೇರೆ ಬೇರೆ ಶಾಸ್ತ್ರಗಳು ಸೇರ್ಕೊಂಡು ಮಾಡ್ಕೊಂಡು ಬರ್ತಾ ಇದೆ ಅಲ್ವಾ ಅರ್ಚಕ್ರೆ?
ಹೌದಮ್ಮ ಅಮೃತ, ನೀನು ಹೇಳೋದು ಸರಿಯಾಗೇ ಇದೆ. ನಂಜುಂಡಪ್ಪ, ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನು ವಾಸ್ತು ಅಂತ ನೆಪ ಹೇಳಿ ನಿಮ್ಮನೆ ಹಾಲಲ್ಲೇ ಮದುವೆ ಕಾರ್ಯನ ನಡೆಯೋ ಹಾಗೆ ಮಾಡ್ತೀನಿ. ಅಲ್ಲೇ ಅಗ್ನಿನೂ ಸ್ಥಾಪನೆ ಮಾಡ್ತೀನಿ. ಅಮೃತ ಹೇಳ್ದಾಗೆ ಅಗ್ನಿಸಾಕ್ಷಿಯಾಗೆ ಈ ಮದುವೆನ ಮಾಡೋಣ ಅಂತೆ.
ಆಯಿತು ಅರ್ಚಕ್ರೆ, ನೀವು ಹೇಳ್ದಾಗೆ ಮಾಡೋಣ.
ಅಮ್ಮ ಅಮೃತ, ತಂದೆ ತಾಯಿ ಕಷ್ಟಕ್ಕೆ ಮಿಡಿಯುವಂಥ ಹೆಣ್ಮಕ್ಳ ಸಂಖ್ಯೆ ಇತ್ತೀಚೆಗೆ ತುಂಬ ಕಡಿಮೆನೇ ಆಗ್ತಾ ಇದೆ. ತಾನು ತನ್ನದು ಅನ್ನೋ ಸ್ವಾರ್ಥನೇ ಮಿತಿ ಮೀರ್ತಾ ಇದೆ. ಅಂಥದ್ರಲ್ಲಿ ನಿನ್ನಂಥ ಹೆಣ್ಮಗು ಇರೋದು ನಿಜಕ್ಕೂ ತುಂಬ ಪುಣ್ಯ ತಾಯಿ. ನಂಜುಂಡಪ್ಪ, ಇಂಥ ಮಗಳು ಪಡೆಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರಾ. ಅಮ್ಮ ಅಮೃತ, ಆ ದೇವ್ರು ನಿನಗೆ ಒಳ್ಳೇದು ಮಾಡಲಿ. ನಿನ್ನಂಥ ಬಂಗಾರದಂಥ ಹೆಣ್ಮಗು ಅಂಥ ಮನೆಗೆ ಹೋಗ್ಬೇಕಲ್ಲ ಅಂತ ಯಾಕೋ ನನ್ನ ಮನಸ್ಸು ತುಂಬ ಕಸಿಬಿಸಿ ಆಗ್ತಾ ಇದೆ. ಇರಲಿ, ಮದುವೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ ಹೇಳ್ತಾರೆ. ಯಾರು ಎಲ್ಲಿ ಹೋಗಬೇಕು ಅಂತ ನಾವೇ ಹೇಗೆ ಹೇಳೋಕ್ಕಾಗತ್ತೆ?
ಸರಿ ನಡೀರಿ ಬೇಗ ಬೇಗ. ನಿಮ್ಮ ಬೀಗರು ಕೋಪ ಇನ್ನಷ್ಟು ಜಾಸ್ತಿ ಆಗೋಷ್ಟರಲ್ಲಿ ಹೋಗಿ ಹಾಲಲ್ಲಿ ಮದುವೆಗೆಲ್ಲ ತಯಾರಿನೂ ಮಾಡ್ಕೊಳ್ಳೋಣ ಬನ್ನಿ.
ಅಂಜಲಿ, ನಿಮ್ಮಪ್ಪ ಪುರೋಹಿತರ ಹತ್ರ ಮಾತಾಡೋಕ್ಕೆ ಹೋಗಿ ಎಷ್ಟೊತ್ತಾಯ್ತಲ್ವಾ? ಈಗಾಗಲೇ ದೇವ್ರ ಮನೇಲಿ ದೇವರಿಲ್ಲ ಅನ್ನೋ ವಿಷಯ ಗೊತ್ತಾಗಿರುತ್ತಲ್ವಾ?
ದೇವರು ಕಾಣೆ ಆಗಿದ್ದಾನೆ, ಹುಡುಕಿ ಕೊಡಿ, ಹುಡುಕಿ ಕೊಟ್ಟವರಿಗೆ ದೇವರ ಕೈಲಿಂದ ವರ ಕೊಡಿಸಲಾಗುವುದು ಅಂತ ಪುರೋಹಿತರಿಗೆ ಅಪ್ಪ ಹೇಳ್ತಿರ್ಬೋದು ಅನ್ಸುತ್ತೆ.
ಇದು ಕಲಿಯುಗ, ದೇವರು ಭೂಮಿಗೆ ಬರಲ್ಲ.
ಹಾಂ, ಅದಕ್ಕೆ ತಾನೇ ನೀನು ಎಲ್ಲ ದೇವ್ರ ವಿಗ್ರಹಗಳನ್ನು ತಗೊಂಡು ಕಟ್ಟದ ಮೇಲೆ ಮಲಗಿಸಿರೋದು.
ತಲೆ ಹರಟೆ. ಅವ್ರು ಏನು ಮಾತಾಡ್ತಿರ್ತಾರೆ ಅಂತ ಟೆನ್ಷನಲ್ಲಿ ನಾನಿದ್ರೆ ನೀನು ಬೇರೆ ತಮಾಷೆ ಮಾಡ್ತಿದ್ಯಾ?
ಅವರು ಎಷ್ಟು ಮೀಟಿಂಗ್ ಮಾಡಿದ್ರು ಅಷ್ಟೇ ಅಮ್ಮ, ಅವ್ರಿಗೆ ದೇವ್ರ ಮೂರ್ತಿಗಳು ಸಿಗಲ್ಲ, ಅವ್ರಿಗೆ ಸಿಗಲ್ಲ, ಈ ಮದುವೆ ಆಗಲ್ಲ. ನೀನೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಜಸ್ಟ್ ಚಿಲ್ ಅಮ್ಮ.
ಎಂಥದದು ಚಿಲ್ಲು? ಚಿಲ್ಲರೆ ಅಂದರೆ ಬಿಡಿಗಾಸು, ಚಿಲ್ಲಿ ಅಂದರೆ ಇಂಗ್ಲೀಷಲ್ಲಿ ಮೆಣಸಿನ್ಕಾಯಿ. ಇದೆಂಥದದು ಚಿಲ್ಲಂದರೆ?
ಅಯ್ಯೋ ಹೋಗ್ಲಿ ಬಿಡು ಅಮ್ಮ, ನಾನು ಹೋಗಿ ಹೋಗಿ ನಿನಗೆ ಹೇಳ್ದೆ ನೋಡು, ಕರ್ಮ.
ಹೋಗಲಿ ಬಿಡು, ಅವ್ರಿಗೆಲ್ಲ ಜ್ಯೂಸ್ ಬೇಕಾ ಕೇಳ್ಕೊಂಡು ಬಾ ಹೋಗು.
ಜ್ಯೂಸಾ? ಇನ್ನು 10 ನಿಮಿಷದಲ್ಲಿ ಈ ಮದುವೆನೇ ಕ್ಯಾನ್ಸಲ್ ಆಗೋಗುತ್ತೆ. ಆ ಜ್ಯೂಸ್ನ ಅವ್ರಿಗೆ ಹೆಂಗೆ ಕೊಡೋದು? ಅವ್ರಿನ್ನ ಎದ್ದು ಹೋಗ್ತಾರೆ. ಆ ಜ್ಯೂಸ್ನ ನಾವೇ ಇಬ್ಬರು ಕೂತು ಕುಡಿಯೋಣ.
ಮೆಲ್ಲಗೆ ಮಾತಾಡೆ, ನಿಮ್ಮಪ್ಪ ಬರ್ತಾ ಇದ್ದಾರೆ.
ಸವಿತಾ, ಅಂಜಲಿ, ಬೇಗ ಹೋಗಿ ಹಿತ್ಲ ಕಡೆಯಿಂದ ಇಟ್ಕೆ ತೊಂಬನ್ನಿ, ಬೇಗ ಹೋಗಿ.
ಇಟ್ಟಿಗೆನಾ?
ಯಾಕಪ್ಪ, ಯಾವ ಗೋಡೆ ಕಟ್ತಿದ್ಯಾ ಇವಾಗ?
ಗೋಡೆ ಅಂತ ಗೋಡೆ, ನಿಗೇನು ತಲೆ ಕೆಟ್ಟಿದ್ಯಾ? ಸವಿತಾ, ಅರ್ಚಕರು ಹೇಳಿದ್ದಾರೆ, ದೇವ್ರ ಮನೆಯಲ್ಲಿ ಮೂರ್ತಿಗಳು ಇಲ್ಲದೆ ಹೋದ್ರೂ ಅಗ್ನಿಕುಂಡ ಸ್ಥಾಪನೆ ಮಾಡಿ ಅಗ್ನಿಸಾಕ್ಷಿಯಾಗಿ ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಂದರೆ ಮದುವೆ ಆಗುತ್ತಾ ಇವಾಗ?
ಯಾಕೆ ಅನುಮಾನ ಅಂಜಲಿ? ಹೋಗಿ ಇಟ್ಕೆ ತೊಗೊಂಬನ್ನಿ.
ಅಲ್ಲ ರೀ, ಇದ್ದಕ್ಕಿದ್ದಂಗೆ ಇಟ್ಟಿಗೆ ತೊಗೊಂಡು ಬಾ ಅಂದರೆ ಎಲ್ಲಿಂದ ತರೋದು? ಅದೆಲ್ಲ ಆಗಲ್ಲ. ನಮ್ಮೂರಲ್ಲಿ ಶಾಸ್ತ್ರಿಗಳ ಮನೆ ಇದೆಯಲ್ವಾ, ಅಲ್ಲಿ ಅಗ್ನಿಕುಂಡ ಇದೆ, ಅದೇ ತರ್ತೀನಿ, ನೀವು ಹೋಗಿ.